ನನ್ನ ಕವನದ ಶೀರ್ಷಿಕೆ "Hennannu adedare maneyallarige hachchithu chinthege". ಭಯ ಹುಟ್ಟಿತೆ ಹೆಣ್ಣನ್ನು ಹಡೆದ ತಂದೆ ತಾಯಿಗಳಿಗೆ. ಹಿಂದೆ ಹೆಣ್ಣು ಹುಟ್ಟಿದರೆ ಆಗುತ್ತಿತ್ತು ವರದಕ್ಷಿಣೆ ಕೊಡಬೇಕೆಂದು ದುಃಖ ತಂದೆ ತಾಯಿಗಳಿಗೆ. ಹೆಣ್ಣನ್ನು ಸುಮ್ಮನೆ ಹೋಲಿಸುವರು ಭೂಮಿ ತಾಯಿಯ ಮಾತೆಗೆ. ಹೆಣ್ಣು ತಾಯಿಯಾಗಿ, ಮಗಳಾಗಿ, ಅಕ್ಕ ತಂಗಿಯಾಗಿ, ಹೆಂಡತಿಯಾಗಿ ಪ್ರೀತಿ ಕೊಡುವರು ನಮಗೆ. ನಾವೆಲ್ಲರೂ ಹೆಣ್ಣಿನ ಗರ್ಭದಿಂದ ಬಂದಿದ್ದು ತಿಳಿದು ಮಾಡುವರು ಯಾಕೆ ಹೀಗೆ? ಕೆಲವರು ಕಾಮದ ಚಟಕ್ಕೆ ಬಿದ್ದರು ಬಲೆಗೆ, ಸುಂದರಿ ಯುವತಿಗಳನ್ನೇ ನೋಡಿ ಹಾಕುವರು ಮೋಸದ ಬಲೆಗೆ. ಹೆಣ್ಮಕ್ಕಳನ್ನು ಹಣ್ಣೆಂದು ತಿಳಿದು ಅನುಭವಿಸುತ್ತಿರುವರು ಸಿಕ್ಕ ಸಿಕ್ಕಂಗೆ. ಮೋಸ ಮಾಡುತ್ತಾ ಇರುವರು ಯಾರಿಗೆ ತಿಳಿಯದಂಗೆ. ಇಂದು ಹೆಣ್ಣು ಹುಟ್ಟಿದರೆ ಭಯದಿಂದ ನಡುಗು ಹುಟ್ಟಿದಂತೆ ಆಗಿದೆ ತಂದೆ ತಾಯಿಗಳಿಗೆ. ಹೆಣ್ಣನ್ನು ಕಳಿಸದಂತೆ ಆಗಿದೆ ಶಾಲಾ ಕಾಲೇಜುಗಳಿಗೆ. ಕೆಲಸ ಮಾಡಲು ಹೋದರೆ ಹೆಣ್ಣು ಮಕ್ಕಳಿಗೆ ಬಲಾತ್ಕಾರದಿಂದ ಸೆಳೆದುಕೊಳ್ಳುವರು ತಮ್ಮ ಕಡೆಗೆ. ನಿರಾಕರಿಸಿದರೆ ಒಂದು ವೇಳೆ ಅತ್ಯಾಚಾರ ಮಾಡಿ ಚುಚ್ಚಿ ಕಚ್ಚಿ ತಮ್ಮ ಮನಸ್ಸಿಗೆ ಬಂದಂಗೆ ಸಾಯಿಸುವರು ಕೊನೆಗೆ. ಇವರು ಯಾವ ಭಯವಿಲ್ಲದೆ ಮೆರೆದಾಡುವಂತಿದ್ದವರಿಗೆ ಏರಿಸಬೇಕು ಗಲ್ಲು ಶಿಕ್ಷೆಗೆ. ಇಲ್ಲ ನಡುಬೀದಿಯಲ್ಲಿ ನಿಂದರಿಸಿ ಹೊಡೆಯಬೇಕು ಬಂದೂಕಿನಿಂದ ಎದೆಗೆ. ಇಂಥ ಕಾನೂನು ಜಾರಿಗೆ ತಂದರೆ ರಕ್ಷಣೆ ಸಿಕ್ಕಂತೆ ಆಗುವುದು ಹೆಣ್ಣಿಗೆ. Like and comment my subscribe my channel.